ಸಂವಿಧಾನದ 370ನೇ ವಿಧಿ ರದ್ದತಿ ಬಳಿಕ ಮೋದಿ ಸರ್ಕಾರದ ಪ್ರಕಾರ Kashmir ಭೂಮಿಯ ಮೇಲಿನ ಸ್ವರ್ಗಾನೇ ಆಗಿದೆ. ಮೋದಿ ಸರ್ಕಾರದ ಪ್ರಕಾರ, ಬಿಜೆಪಿ ಪ್ರಕಾರ, ಅದರ ಬೆಂಬಲಿಗರ ಪ್ರಕಾರ ಮಾತ್ರ ಈಗ ಕಾಶ್ಮೀರದಲ್ಲಿ ಸಮಸ್ಯೆಗಳೇ ಇಲ್ಲ, ಅಲ್ಲಿ ಎಲ್ಲವೂ ಅತ್ಯಂತ ಸುಸೂತ್ರವಾಗಿ ನಡೀತಿದೆ. ಆದ್ರೆ ಕಾಶ್ಮೀರದಲ್ಲಿ ಆಗ್ತಾ ಇರೋದೇ ಬೇರೆ. ಕಾಶ್ಮೀರದಲ್ಲಿ ಎಂಥ ಘೋರ ಘಟನೆಗಳು ಸಂಭವಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ನೋಡುವಂತಹ ಪತ್ರಿಕೆಗಳು, ಟಿವಿ ಚಾನೆಲ್ಗಳಲ್ಲಿ ಹೆಚ್ಚು ಸುದ್ದಿ ಬರೋದೇ ಇಲ್ಲ. ಕಾಶ್ಮೀರದಲ್ಲಿ ಮೂವರು ನಾಗರಿಕರು ಸೇನೆ ವಿಚಾರಣೆಗೆ ಕರೆದೊಯ್ದ ಬಳಿಕ ಶವವಾಗಿ ಪತ್ತೆಯಾಗಿದ್ದಾರೆ. ಅದರ ಮರುದಿನವೇ ನಿವೃತ್ತ ಪೊಲೀಸ್ ಅಧಿಕಾರಿಯೊಬ್ಬರನ್ನ ಗುಂಡಿಟ್ಟು ಕೊಲ್ಲಲಾಗಿದೆ. ಮಾಜಿ ಪೊಲೀಸ್ ಅಧಿಕಾರಿಯೊಬ್ಬರನ್ನ ಗುಂಡಿಕ್ಕಿ ಕೊಂದಂತಹ ಘಟನೆ, ಸೇನೆಯ ವಶದಲ್ಲಿದ್ದಂತಹ ನಾಗರಿಕರಲ್ಲಿ ಮೂವರು ವಶವಾಗಿ ಪತ್ತೆಯಾಗಿರುವಂತಹ ಘಟನೆ, ಇದ್ಯಾವುದು ಎಲ್ಲೂ ಚರ್ಚೆ ಆಗ್ತಾ ಇಲ್ಲ. ಇದು ಮೋದಿ ಸರ್ಕಾರದ ಹೊಸ ಕಾಶ್ಮೀರದ ರೀತಿನ? ಈಗಲೂ ಅದೊಂದು ವಿಡಿಯೋ ಬಹಿರಂಗವಾಗದೇ ಇರ್ತಾ ಇದ್ರೆ ಈ ಕಗ್ಗೊಲೆಗಳೇ ಬಯಲಿಗೆ ಬರ್ತಾ ಇರ್ಲಿಲ್ಲ. ಸರ್ಕಾರ ಏನೂ ಮಾತಾಡೋದಿಲ್ಲ, ಮಾಧ್ಯಮಗಳಂತೂ ಎಲ್ಲವನ್ನ ಮುಚ್ಚಿ ಹಾಕೋದಕ್ಕೆ ಇದ್ದಂಗಿವೆ. ಯಾವುದೇ ಪ್ರಮುಖ ಪತ್ರಿಕೆಗಳು, ಚಾನೆಲ್ಗಳು ಎಂದಿನಂತೆ ಈ ಬಗ್ಗೆ ಯಾವುದೇ ದೊಡ್ಡ ಸುದ್ದಿಯನ್ನ ಪ್ರಕಟಿಸ್ತಾ ಇಲ್ಲ, ಚರ್ಚೆನೂ ಮಾಡ್ತಾ ಇಲ್ಲ. ಇವುಗಳ ಪ್ರಕಾರ Kashmir ಅಂತ ಅಂದ್ರೆ ಎಲ್ಲವೂ ಸುಂದರವಾಗಿರುವ, ಮೋದಿಜಿ ಇನ್ನಷ್ಟು ಸುಂದರ ಮಾಡಿರುವಂತಹ ಪ್ರವಾಸಿ ತಾಣ. ಆದ್ರೆ ಕಾಶ್ಮೀರದಲ್ಲಿ ನಿಜವಾಗಿಯೂ ನಡೀತಿರೋದು ಏನು? ಐವರು ಯೋಧರು ಉಗ್ರರೊಂದಿಗಿನ ಗುಂಡಿನ ಕಾಳಗದಲ್ಲಿ ಹುತಾತ್ಮರಾದ ಘಟನೆಗೆ ಸಂಬಂಧಿಸಿ ಸೇನೆ 8 ಮಂದಿಯನ್ನು ವಶಕ್ಕೆ ತೆಗೆದುಕೊಂಡಿತ್ತು. ಆ 8 ಮಂದಿಯಲ್ಲಿ ಮೂವರು ನಾಗರಿಕರು ಸೇನೆಯ ವಶದಲ್ಲಿ ಚಿತ್ರಹಿಂಸೆಗೆ ತುತ್ತಾಗಿ ಮೃತಪಟ್ಟಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಸಫೀರ್ ಹುಸೇನ್ 48 ವರ್ಷ, ಮೊಹಮ್ಮದ್ ಶೌಕತ್ 28 ವರ್ಷ ಮತ್ತು ಶಬ್ಬೀರ್ ಅಹಮದ್ 25 ವರ್ಷ ಇವರು ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಬಹಿರಂಗಗೊಂಡಿರುವಂತಹ ವಿಡಿಯೋದಲ್ಲಿ ಹತ್ಯೆಗೊಳಗಾದವರಿಗೆ ಅತ್ಯಂತ ಭಯಾನಕವಾಗಿ ಚಿತ್ರಹಿಂಸೆ ನೀಡ್ತಾ ಇರುವಂತಹ ದೃಶ್ಯವಿರೋದಾಗಿ ವರದಿಗಳು ಹೇಳ್ತಾ ಇವೆ. ಸೇನಾ ಸಿಬ್ಬಂದಿಯ ಥಳಿಸಿ ಹತ್ಯೆ ಮಾಡಿರೋದಾಗಿ ಮೃತರ ಕುಟುಂಬದ ಸದಸ್ಯರು ಮತ್ತು ನೆರೆಹೊರೆಯವರು ಆರೋಪ ಮಾಡಿದ್ದಾರೆ. ಸಮವಸ್ತ್ರಧಾರಿ ಸಿಬ್ಬಂದಿ ಬಳಿ ಜೀವಕ್ಕಾಗಿ ಅಂಗಲಾಚುವಂತಹ ವಿಡಿಯೋಗಳನ್ನ ನೋಡಿರೋದಾಗಿ ಗ್ರಾಮದ ಸರಪಂಚರು ಹೇಳಿರೋದು ವರದಿಯಾಗಿದೆ. ಗ್ರಾಮದ ಸರಪಂಚ್ ಮೆಹಮೂದ್ ಅಹಮದ್ ಹೇಳಿರುವ ಪ್ರಕಾರ ಅವರು ಶಬ್ಬೀರ್ ಮತ್ತು ಶೌಕತ್ ಅವರನ್ನ ವಿಡಿಯೋದಲ್ಲಿ ಗುರುತಿಸಿದ್ದಾರೆ. ಸೈನಿಕರು ಕ್ರೂರವಾಗಿ ಥಳಿಸೋದನ್ನ ಮತ್ತು ಚಿತ್ರಹಿಂಸೆ ನೀಡೋದಿಕ್ಕೆ ಮೆಣಸಿನ ಪುಡಿ ಬಳಸಿದ್ದನ್ನ ನೋಡಿದಾಗಿಯೂ ಅವ್ರು ಹೇಳಿದ್ದಾರೆ. ಹತ್ಯೆಯಾದ ಮೂವರು ನಾಗರಿಕರಲ್ಲಿ ಒಬ್ಬನಾದಂತಹ ಮೊಹಮ್ಮದ್ ಶೌಕತ್ನ ಚಿಕ್ಕಪ್ಪ ಮೊಹಮ್ಮದ್ ಸಿದ್ದಿಕ್ ಕೂಡ ಈ ವಿಡಿಯೋದಲ್ಲಿ ಇದ್ದದ್ದು ಶೌಕತ್ ಅನ್ನೋದನ್ನ ಖಚಿತವಾಗಿ ಹೇಳಿದ್ದಾರೆ. ಲಾಠಿಯಿಂದ ಹೊಡಿತಾ ಇದ್ದಂಥ ಸೈನಿಕರ ಬಳಿ ಆತ ಬಿಟ್ಟು ಬಿಡುವಂತೆ ಅಂಗಲಾಚುತ್ತಾ ಇದ್ರು, ಅವರಾರ ಮನಸ್ಸು ಕರಗಲಿಲ್ಲ ಅಂತ ಸಿದ್ದಿಕ್ ಹೇಳಿರೋದು ವರದಿಯಾಗಿದೆ. ಸೇನೆ ಈ ಬಗ್ಗೆ ಆಂತರಿಕ ತನಿಖೆಯನ್ನ ನಡೆಸ್ತಾ ಇದೆ. ಜೊತೆಗೆ ಜಮ್ಮು ಮತ್ತು Kashmir ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಿದ್ದಾರೆ ಅಂತ ವರದಿಯಾಗಿದೆ. ತನಿಖೆಯ ಹಂತದಲ್ಲೇ ಸೇನೆ ರಿಸರ್ವ್ರಿಯಲ್ಲಿನ ಬ್ರಿಗೇಡಿಯರ್, ಕರ್ನಲ್ ಮತ್ತು ಲೆಫ್ಟಿನೆಂಟ್ ಕರ್ನಲ್ ಅವರನ್ನ ವರ್ಗಾವಣೆ ಮಾಡಿದೆ ಅಂತ ಟ್ರಿಬ್ಯೂನ್ ವರದಿ ಮಾಡಿದೆ.
ನಿಜವಾಗಿಯೂ ಚಿತ್ರಹಿಂಸೆಯಿಂದಲೇ ಅವರು ಸತ್ತಿದ್ರೆ, ಅದೇ ನಿಜವಾಗಿದ್ರೆ ಸೇನೆ ಸ್ಥಳೀಯರ ಬೆಂಬಲವನ್ನ ಕಳೆದುಕೊಳ್ಳಲಿದೆ ಅಂತ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಜಮೀರುದ್ದೀನ್ ಶಾ ಹೇಳಿದ್ದಾರೆ. ಎಫ್ಐಆರ್ ದಾಖಲಿಸಲಾಗಿದೆ, ಅದು ಅಪರಿಚಿತ ವ್ಯಕ್ತಿಗಳ ವಿರುದ್ಧ. ಆದ್ರೆ ಪ್ರಕರಣಕ್ಕೆ ಸಂಬಂಧಿಸಿ ಜಮ್ಮು Kashmir ಸರ್ಕಾರ ಸಾವಿಗೆ ಏನ್ ಕಾರಣ ಅನ್ನೋದನ್ನ ಹೇಳಿಲ್ಲ. ಇಲ್ಲಿ ವಿಪರ್ಯಾಸ ಅಂದ್ರೆ ಸಾವಿಗೀಡಾದವರ ಕುಟುಂಬದವರಿಗೆ ಉದ್ಯೋಗ ನೀಡಲಾಗುವುದು ಅಂತ ಹೇಳ್ತಿದೆ. ಆದ್ರೆ ಅವ್ರು ಹೇಗ್ ಸತ್ರು, ಯಾರವರನ್ನ ಕೊಂದ್ರು, ತಪ್ಪಿತಸ್ಥರ ಹೆಸರು ಬಹಿರಂಗವಾಗುತ್ತಾ, ಸತ್ಯ ಬಯಲಿಗೆ ಬರುತ್ತಾ ಅಂತ ಸಾವಿಗೀಡಾದವರ ಸಂಬಂಧಿಗಳು ಕೇಳ್ತಾ ಇದ್ದಾರೆ. ಎಷ್ಟು ವಿಚಿತ್ರ ನೋಡಿ, ನಾಗರಿಕರು ಅಮಾನುಷ ರೀತಿಯಲ್ಲಿ ಚಿತ್ರಹಿಂಸೆಗೊಳಗಾಗಿ ಸಾಯ್ತಾರೆ. ಆದ್ರೆ ಸತ್ಯ ಬಯಲಿಗೆಳೆಯಬೇಕಿದ್ದಂಥ ಸರ್ಕಾರ ಏನೂ ಮಾತಾಡದೆ ಸುಮ್ಮನಿರತ್ತೆ. ಅದಕ್ಕಿಂತ ಕ್ರೂರವಾಗಿ ಸಾವಿಗೀಡಾದವರ ಕುಟುಂಬದವರನ್ನ ಸುಮ್ಮನಾಗಿಸೋದಿಕ್ಕೆ ಉದ್ಯೋಗ ನೀಡುವಂತಹ ಆಮಿಷ ಒಡ್ಡತ್ತೆ. ಹಾಗಾದ್ರೆ ಸತ್ಯದ ಕಥೆ ಏನು? ಸುಂದರ ಸ್ವರ್ಗದಲ್ಲಿನ ನಾಗರಿಕರ ಹತ್ಯೆಗಳಿಗೆ ಯಾವ ಲೆಕ್ಕನೂ ಇಲ್ವಾ? ಮೃತರ ದೇಹಗಳನ್ನ ಅವರ ಕುಟುಂಬಗಳಿಗೆ ಹಸ್ತಾಂತರಿಸಿದಾಗಿನಿಂದ ಪೂಂಚ್ನ ಟೋಪಾಪೀರ್ ಗ್ರಾಮವನ್ನ ಅಕ್ಷರಶಃ ಲಾಕ್ ಮಾಡಲಾಗಿದೆ. ಅಲ್ಲಿ ಮಿಲಿಟರಿ ಕಾವಲು ನಿಂತಿದೆ, ಜೊತೆಗೆ ಇಂಟರ್ನೆಟ್ ಸ್ಥಗಿತಗೊಂಡಿದೆ. ಮೃತರ ಮನೆಗಳನ್ನ ಸೇನೆ ಸುತ್ತುವರೆದಿರೋದ್ರಿಂದ ಗ್ರಾಮಸ್ಥರು ಹೋಗಿ ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಸ್ಥಿತಿಯೂ ಇಲ್ಲದಂತಾಗಿದೆ ಅಂತ ವರದಿಗಳು ಹೇಳಿವೆ. ಇದು ಮತ್ತೊಂದು ಬಗೆಯ ಕ್ರೌರ್ಯವಾಗಿದೆ. ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದುಪಡಿಸಿದ ಬಳಿಕ ಅಲ್ಲಿ ಭಯೋತ್ಪಾದನೆಯೇ ಇಲ್ಲ ಅಂತ ಹೇಳುವವರು ಅಲ್ಲಿ ಈಗಲೂ ಭಯೋತ್ಪಾದನೆ ನಡೆಯುತ್ತಲೇ ಇರೋದ್ರ ಬಗ್ಗೆ ಮಾತನ್ನೇ ಆಡ್ತಾ ಇಲ್ಲ. ಭಯೋತ್ಪಾದನೆ ಇಲ್ಲ ಅಂತ ತಾವು ಹೇಳಿರೋದೇ ಸತ್ಯ ಅನ್ನುವಂತೆ ಭಂಡ ಮೌನ ವಹಿಸಿ ಕೂತಿದ್ದಾರೆ. ಇದೆಲ್ಲವೂ ಯಾವ ಬಗೆಯ ಆಡಳಿತ? ಎಷ್ಟು ಕ್ರೂರ ಮನಸ್ಥಿತಿಯ ಆಳ್ವಿಕೆ ಇದು? ವಿಶೇಷ ಸ್ಥಾನಮಾನ ರದ್ದುಪಡಿಸಿದ ಬಳಿಕ ಕಾಶ್ಮೀರದಲ್ಲಿ ಉಗ್ರರ ಉಪಟಳ ಕಡಿಮೆಯಾಗಿಲ್ಲ, ಬದಲಿಗೆ ಜಾಸ್ತಿ ಆಗಿದೆ ಅಂತ ಸರ್ಕಾರದ ಅಂಕಿಅಂಶಗಳೇ ಹೇಳ್ತಾ ಇವೆ. ಕಾಶ್ಮೀರಿ ಪಂಡಿತರ ಹೆಸರನ್ನ ಹೇಳಿ ಬಿಜೆಪಿ ಪ್ರಚಾರ ಪಡಿತು. ಆದ್ರೆ ಈಗ ಅವರ ಪರಿಸ್ಥಿತಿಯು ಅಲ್ಲಿ ಚಿಂತಾಜನಕವಾಗಿದೆ. ಯಾವಾಗ ಎಲ್ಲಿ ಯಾರ ಮೇಲೆ ದಾಳಿ ಆಗುತ್ತೆ ಅನ್ನುವಂಥ ಭಯದಲ್ಲೇ ಅವರು ಜೀವಿಸುವಂತಹ ಪರಿಸ್ಥಿತಿ ಇದೆ. ಒಂದ್ ಕಡೆ ಈ ಕ್ರೂರ ಮನಸ್ಥಿತಿ ಆದ್ರೆ ಇನ್ನೊಂದ್ ಕಡೆ ಮಾಧ್ಯಮಗಳು ಇಂಥ ಭಯಂಕರ ಹತ್ಯಾಕಾಂಡದ ಬಗ್ಗೆ ಮಾತೇ ಆಡ್ತಾ ಇಲ್ಲ ಅನ್ನೋದು. ಹಿಂದಿ ಪತ್ರಿಕೆಗಳ ಧೋರಣೆ ಹೇಗಿದೆ ಅಂತಂದ್ರೆ, ವರದಿ ಪ್ರಕಟಣೆ ಮಾಡದಂತಿರ್ಬೇಕು, ಆದ್ರೆ ಅದು ಯಾರಿಗೂ ಗೊತ್ತೇ ಆಗಿರಬಾರ್ದು. ಪ್ರಕಟಿಸಲಾದಂತಹ ಸುದ್ದಿಯಲ್ಲೂ ಎಷ್ಟೋ ವಿಚಾರಗಳನ್ನ ಕಣ್ಮರೆಯಾಗುವಂತೆ ಮಾಡುವ ಜಾಣತನವೇ ಇದೆ. ತುಂಬಾ ಕಡಿಮೆ ವಿವರಗಳಲ್ಲಿ ಅದನ್ನ ಮುಗಿಸಲಾಗಿದೆ. ಇಲ್ಲಿ ಉದ್ದೇಶ ಮಾತ್ರ ಬಹಳ ಸ್ಪಷ್ಟವಾಗಿದೆ. ಮೋದಿ ಸರ್ಕಾರದ ಮೇಲೆ ಋಣಾತ್ಮಕ ಪರಿಣಾಮ ಬೀರಬಹುದಾದಂತಹ ಯಾವುದೇ ವಿಷಯಗಳನ್ನ ಆದಷ್ಟು ಅಡಗಿಸುವಂತಹ ಕೆಲಸದಲ್ಲಿ ಮಾಧ್ಯಮಗಳು ತೊಡಗಿವೆ. ಪ್ರಕಟಿಸಿದ್ರೂ ಸುದ್ದಿ ಕಾಣಬಾರದು ಅಂತ ಪ್ರಮುಖ ಅಂತ ಅನಿಸದಂತಹ ಜಾಗದಲ್ಲಿ ಪ್ರಕಟಿಸಿ ಕೈ ತೊಳೆದುಕೊಳ್ಳುತ್ತವೆ. ಯಾಕಂದ್ರೆ ಅವುಗಳಿಗೆ ಈಗ ಮೋದಿ ಸರ್ಕಾರವನ್ನ ಅದರ ಇಮೇಜ್ ಅನ್ನ ಉಳಿಸೋದು ಮಾತ್ರ ಕೆಲಸ. ಪತ್ರಿಕೋದ್ಯಮ ಅನ್ನೋದು ಮೋದಿ ಸರ್ಕಾರದ ಪರ ಪ್ರಚಾರ ಅನ್ನುವಂತಾಗಿರುವಂತಹ ಕಾಲ ಇದು. ಬಂಧನದ ಭೀತಿಯಿಂದ ಪತ್ರಿಕೋದ್ಯಮವೂ ಸತ್ತು ಹೋಗಿದೆ. ಕಾಶ್ಮೀರದಲ್ಲಂತೂ ಏನಾದ್ರೂ ಬರೆದ್ರೆ UAPA ಅಡಿ ವರ್ಷಗಟ್ಟಲೆ ಜೈಲಿಗೆ ಹಾಕ್ಲಾಗ್ತಿದೆ.
ಅಲ್ಲಿನ Kashmir ವಾಲಾ ಎಂಬ ಮಾಧ್ಯಮದ ಸಂಪಾದಕ 13 ವರ್ಷಗಳ ಹಿಂದೆ ಬರೆದಂಥ ಲೇಖನಕ್ಕಾಗಿ UAPA ಅಡಿ ಬಂಧಿಸಿ 2 ವರ್ಷ ಜೈಲಿಗೆ ಹಾಕಲಾಯಿತು. ಇನ್ನು ಹಲವು ಪತ್ರಕರ್ತರು ಅಲ್ಲಿ ಇದೇ ಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಸತ್ಯವನ್ನ ಜನರಿಗೆ ಮುಟ್ಟಿಸಲಾರದಂತಹ ಸ್ಥಿತಿಗೆ ಮಾಧ್ಯಮಗಳು ಬಂದುಬಿಟ್ಟಿವೆ. ಹಾಗಾಗಿ ನಾಗರಿಕರ ಹತ್ಯಾಕಾಂಡ ನಡೆಯುವ, ಸೇನೆಯೇ ಕ್ರೂರವಾಗಿ ನಡೆದುಕೊಳ್ಳುವಂತಹ ಕಾಶ್ಮೀರದಲ್ಲಿ ಎಲ್ಲವೂ ಸುಂದರವಾಗಿದೆ ಅಂತಾನೆ ಪತ್ರಿಕೆಗಳು, ಚಾನೆಲ್ಗಳು ಹೇಳುತ್ತವೆ. ಮೋದಿಗೆ ಬಹುಪರಾಕ್ ಹೇಳುತ್ತಾ ಕೃತಾರ್ಥರಾಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.